ಹಲೋ ಫ್ರೆಂಡ್ಸ್, ಕುದುರೆ ಹಿಂದಿನ ಒಂದು ಕಾಲನ್ನು ಎತ್ತಿ ಹಿಡಿದು ಗೊರಸಿನ ತುದಿಯನ್ನು ಮಾತ್ರ ನೆಲಕ್ಕೆ ತಾಗಿಸಿ ಕಣ್ಮುಚ್ಚಿ ನಿಂತಿರೋದನ್ನು ನೀವು ನೋಡಿರಬಹುದು. ವಾಸ್ತವವಾಗಿ ಆಗ ಕುದುರೆ ನಿದ್ದೆ ಮಾಡ್ತಿರುತ್ತೆ. ಅದು ಹೇಗೆ ನಿಂತ್ಕೊಂಡು ನಿದ್ದೆ ಮಾಡೋದಕ್ಕೆ ಸಾಧ್ಯ ಅಂತೀರಾ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸ್ತಾ ಬನ್ನಿ, ಈ ದಿನ ಕುದುರೆಗಳು ನಿಂತ್ಕೊಂಡು ನಿದ್ದೆ ಯಾಕೆ ಮಾಡ್ತವೆ, ಹೇಗೆ ಮಾಡ್ತವೆ ಅನ್ನೋದನ್ನು ನೋಡೋಣ. ಸಾಧಾರಣವಾಗಿ ವಯಸ್ಕ ಕುದುರೆಗಳು 500ರಿಂದ 600 kg ತೂಗ್ತವೆ. ಇಷ್ಟು ಭಾರವನ್ನು ಹೊರುವ ಕಾಲಿನ ಮಾಂಸಖಂಡಗಳು ತುಂಬ ಬಲವಾಗಿರಬೇಕಾಗತ್ತೆ. ಕುದುರೆಗಳು ಬಯಲು ಪ್ರದೇಶದಲ್ಲಿ ಬೆಳೆದು ಬಂದಿರೋದ್ರಿಂದ ಬೇಟೆಯಾಡುವ ಪ್ರಾಣಿ ದಾಳಿ ಮಾಡಿದಾಗ ತಕ್ಷಣವೇ ವೇಗವಾಗಿ ಓಡಿ ಜೀವ ಉಳಿಸ್ಕೋಬೇಕಾಗತ್ತೆ. ಅದರಿಂದ ಅವುಗಳ ಕಾಲು ಸದೃಢವಾಗಿವೆ. ಕುದುರೆಗಳು 80% ಸಮಯವನ್ನು ನಿಂತುಕೊಂಡೇ ಕಳೀತವೆ. ಕುದುರೆಗಳು ಎಲ್ಲ ಪ್ರಾಣಿಗಳಂತೆ ಕುಳಿತು ತೂಕಡಿಸ್ತವೆ ಮತ್ತು ಮಲಗಿ ನಿದ್ದೆ ಮಾಡ್ತವೆ. ಮಲಗಿ ನಿದ್ರಿಸುವಾಗ ಬೇಟೆಯಾಡುವ ಪ್ರಾಣಿ ಆಕ್ರಮಣ ಮಾಡಿದರೆ ಎದ್ದು ಓಡಿ ತಪ್ಪಿಸ್ಕೊಳ್ಳೋದು ಕಷ್ಟ. ಹಾಗಾಗಿ ಕುದುರೆಗಳು ನಿಂತುಕೊಂಡೇ ನಿದ್ದೆ ಮಾಡುವ ಅಭ್ಯಾಸವನ್ನು ಮಾಡಿಕೊಂಡಿವೆ. ಆಗ ಶತ್ರುವಿನ ಸುಳಿವು ಸಿಕ್ಕ ತಕ್ಷಣ ಓಡಿ ಜೀವ ಉಳಿಸ್ಕೋಬಹುದು. ನಿಂತಿರುವಾಗ ದೇಹದ ಭಾರಕ್ಕೆ ಕಾಲಿನ ಕೀಲುಗಳು ಕುಸಿಯದ ಹಾಗೆ ಜಾಯಿಂಟಿನ ಸುತ್ತಲಿನ ಮಾಂಸಖಂಡಗಳು, ಲಿಗಮೆಂಟ್ಗಳು ಬಿಗಿಯಾಗಿ ಜಾಯಿಂಟನ್ನು ಹಿಡಿದಿಡಬೇಕು. ಆದ್ದರಿಂದ ಕೆಲ ಸಮಯದ ನಂತರ ಮಾಂಸಖಂಡಗಳು ದಣಿಯುತ್ತವೆ. ಹಾಗಾಗಿ ಬಹಳ ಹೊತ್ತು ನಿಂತೇ ಇರೋದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾದರೆ ಕುದುರೆ ನಿಂತುಕೊಂಡೇ ಹೇಗೆ ನಿದ್ರೆ ಮಾಡುತ್ತೆ? ನಿಂತು ನಿದ್ರಿಸುವಾಗ ಬೀಳದಂತೆ ಕುದುರೆಯಲ್ಲಿ ಸ್ಟೇ ಆಪರೇಟಸ್ ಎನ್ನುವ ವಿಶಿಷ್ಟವಾದ ವ್ಯವಸ್ಥೆ ಇದೆ. ಇದು ಲಿಗಮೆಂಟ್ಗಳು, ಟೆಂಡನ್ಗಳ ಮೂಲಕ ಕಾಲಿನ ಮುಖ್ಯವಾದ ಕೀಲುಗಳನ್ನು ಲಾಕ್ ಮಾಡುವ ವ್ಯವಸ್ಥೆ. ಜಾಯಿಂಟ್ಗಳು ಲಾಕ್ ಆದಾಗ ಕಾಲಿನ ಮಾಂಸಖಂಡಗಳ ಮೇಲೆ ಹೆಚ್ಚಿನ ಒತ್ತಡ ಇಲ್ಲದೆ ಕುದುರೆ ನಿಂತಿರಬಲ್ಲದು. ಟೆಂಡಾನ್ಗಳು, ಲಿಗಮೆಂಟ್ಗಳು ಮಾಂಸಖಂಡಗಳಂತೆ ದಣಿಯೋದಿಲ್ಲ. ಆದ್ದರಿಂದ ಕುದುರೆ ನಿಂತೇ ಇರಬಲ್ಲದು. ನಿಂತ್ಕೊಂಡು ನಿದ್ರಿಸುವಾಗ ಮಲಗದಷ್ಟು ಆಳವಾದ ನಿದ್ದೆ ಸಾಧ್ಯ ಇಲ್ಲದಿದ್ದರೂ ದೇಹಕ್ಕೆ ವಿಶ್ರಾಂತಿ ಕೊಡುವಷ್ಟು, ಆಯಾಸ ನೀಗಿಸುವಷ್ಟು ನಿದ್ದೆ ಸಾಧ್ಯವಾಗುತ್ತೆ. ಇದರ ಜೊತೆಗೆ ಕುದುರೆ ಮತ್ತೊಂದು ಉಪಾಯವನ್ನು ಕಂಡುಕೊಂಡಿದೆ. ನಿಂತು ನಿದ್ರಿಸುವಾಗ ಕುದುರೆ ಎಲ್ಲ ಕಾಲುಗಳ ಮೇಲೂ ಸಮನಾಗಿ ಭಾರ ಬಿಡೋದಿಲ್ಲ. ಮೂರು ಕಾಲುಗಳ ಮೇಲೆ ಭಾರ ಬಿಟ್ಟು ಹಿಂದಿನ ಒಂದು ಕಾಲನ್ನು ಸ್ವಲ್ಪ ಎತ್ತಿ ಗೊರಸು ಕೇವಲ ನೆಲಕ್ಕೆ ತಾಗಿರುವಂತೆ ಹಿಡಿಯುತ್ತೆ. ಎತ್ತಿ ಹಿಡಿದ ಕಾಲು ಯಾವುದೇ ಭಾರವನ್ನು ಹೊತ್ತಿರೋದಿಲ್ಲವಾದ್ದರಿಂದ ಅದಕ್ಕೆ ವಿಶ್ರಾಂತಿ ದೊರಕುತ್ತೆ. ಸ್ವಲ್ಪ ಸಮಯದ ನಂತರ ಎತ್ತಿ ಹಿಡಿದ ಕಾಲನ್ನು ಊರಿ ಮತ್ತೊಂದು ಕಾಲನ್ನು ಎತ್ತಿ ಹಿಡಿಯುತ್ತೆ. ಹೀಗೆ ಸರದಿಯಂತೆ ಹಿಂದಿನ ಕಾಲಗಳನ್ನು ಬದಲಾಯಿಸ್ತಾ ವಿಶ್ರಾಂತಿ ಪಡೆಯುತ್ತೆ. ಮೇಲೆ ನೀವು ನೋಡಿದ ಕುದುರೆಯು ಇದನ್ನೇ ಮಾಡ್ತಾ ಇತ್ತು. ಸ್ಟೇ ಆಪರೇಟಸನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸ್ತಾರೆ. ಒಂದು ಸಸ್ಪೆನ್ಸರಿ ಲಿಗಮೆಂಟ್ಗಳು, ಎರಡು ಚೆಕ್ ಲಿಗಮೆಂಟ್ಗಳು. ಸಸ್ಪೆನ್ಸರಿ ಲಿಗಮೆಂಟ್ಗಳು ಕಾಲಿನ ಮೇಲ್ಭಾಗದ ಜಾಯಿಂಟ್ಗಳನ್ನು ಮಡಚಿಕೊಳ್ಳದಂತೆ ನೋಡಿಕೊಂಡ್ರೆ, ಚೆಕ್ ಲಿಗಮೆಂಟ್ಗಳು ಕಾಲಿನ ಕೆಳಭಾಗದ ಜಾಯಿಂಟ್ಗಳು ದೇಹದ ತೂಕಕ್ಕೆ ಓವರ್ ಎಕ್ಸ್ಟೆನ್ಷನ್ ಆಗದ ಹಾಗೆ, ಅಂದರೆ ಕಾಲಿನ ತುದಿ ಮೇಲಕ್ಕೆ ತಿರುಗಿ ಮಡಚಿಕೊಳ್ಳದ ಹಾಗೆ ತಡೆಯುತ್ತವೆ. ಒಟ್ಟಾರೆ ಸ್ಟೇ ಆಪರೇಟಸ್ ವ್ಯವಸ್ಥೆಯಿಂದ ಕುದುರೆ ಹೆಚ್ಚಿನ ಸಮಯ ನಿಂತೇ ಇರುತ್ತೆ, ಅಲ್ಲದೆ ನಿಂತ್ಕೊಂಡೇ ನಿದ್ರೆನೂ ಮಾಡುತ್ತೆ. ಆಳವಾದ ನಿದ್ರೆ ಬೇಕಾದಾಗ ಮಾತ್ರ ಮಲಗಿ ನಿದ್ದೆ ಮಾಡುತ್ತೆ. ದಿನದ 24 ಗಂಟೆಗಳಲ್ಲಿ ಕೇವಲ 3-4 ಗಂಟೆಗಳ ಕಾಲ ಮಾತ್ರ ಮಲಗಿ ನಿದ್ದೆ ಮಾಡುತ್ತೆ. ಅದು ಒಂದೇ ಬಾರಿಗೆ 4 ಗಂಟೆ ಮಲಗಿ ನಿದ್ದೆ ಮಾಡೋದಿಲ್ಲ. ಅರ್ಧ ಗಂಟೆ ಮಲಗೋದು, ಮತ್ತೆ ನಿಲ್ಲೋದು, ಮತ್ತೆ ಮಲಗೋದು, ಹೀಗೆ ಕಂತುಗಳಲ್ಲಿ ನಿದ್ದೆ ಮಾಡುತ್ತೆ. ರಕ್ಷಣೆ ಇಲ್ಲದ ಜಾಗಗಳಲ್ಲಿ ಕುದುರೆಗಳ ಗುಂಪು ಮಲಗಿದಾಗ ಎಲ್ಲವೂ ಒಟ್ಟಿಗೆ ಮಲಗೋದಿಲ್ಲ. ಒಂದು ಕುದುರೆ ನಿಂತ್ಕೊಂಡೇ ನಿದ್ದೆ ಮಾಡ್ತಾ ಕಾವಲಿರುತ್ತೆ. ಸ್ನೇಹಿತರೆ, ಇದು ಕುದುರೆ ನಿಂತ್ಕೊಂಡು ಹೇಗೆ ನಿದ್ದೆ ಮಾಡುತ್ತೆ ಮತ್ತು ಹೇಗೆ ಅದು ಸಾಧ್ಯವಾಗುತ್ತೆ ಅನ್ನೋ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.